ನೋಡ್ರಲೇ, ಒಬ್ಬ ಅವಾಜ್ ಮಾಡಿದ್ರಿ, ಗದ್ಲಾ ಗಿದ್ಲಾ ಮಾಡಿದ್ರಿ, ಚೀಟಿಂಗ್ ಮಾಡಿದ್ರಂದ್ರ ಮತ್ ಬಿಡುಲ್ಲ.
ರಾಜ ರಾಜ
ರಾಜ ರಾಜ ನಂದು ರಾಣಿ ರಾಣಿ ರಾಣಿ
ಏ ತರ್ಲೆ ಒಬ್ಬೊಬ್ಬರು ಬಿಡ್ರಲೆ.
ನಂದು ರಾಣಿ.
ರಾಜ.
ಬಿಡ್ರಲೆ.
ಏ ನಾನು
ನಾನು ಐದ್ನೂರು ಐದ್ನೂರ.
ಅಡಿಸಿಕೆ ಎಲ್ಲೆಲ್ಲಿಂದ ಬರ್ತೀಯ ಆಟಕ್ಕ? ಸೀದಾ ಬರಕಾಗುಲ್ಲ.
ನಾ ಯಾವಸ್ನಿ ಕೈನ.
ಅಯ್ಯೋ
ನಂದು ರಾಣಿ, ನಾ ಐದ್ನೂರು ರೂಪಾಯಿ ಹಚ್ಚಿದ ಕೊಡ್.
ಐದ್ನೂರ ತಗೋ, ಐದ್ನೂರಕ್ ಒಂದ್ ಸಾವಿರ
ನಾನು ಹಚ್ಚಿದ್ ಕೊಡಪ್ಪ. ತಡಿಯ, ನಾ ಐದ್ನೂರು ರೂಪಾಯಿ ಹಚ್ಚಿದ್ನಲ್ಲಿ.
ಪಕ್ಕನ್ ಕೊಡ್ತೇನ್ ರಾಜ ಹಚ್ಚಿ.
ಬಾವ ಹಡ್ಸಿ ಮಗನ, ನಾ ಐದ್ನೂರು ರೂಪಾಯಿ ಹಾಕಿದ್ನಿ ತೊಂಬ.
ಏ ಅಡಿಸಿಕೆ ಅಲ್ಲಿ ಹಿಂದೆ ಶಿಶಿ ಕ್ಯಾಮರಾ ಹಚ್ಚಿ ನೋಡೆ.
ಅಯ್ಯೋ ರಾಜ ಹಾಕಿದ್ನಿ ಅಣ್ಣ, ರಾಜ ಹಾಕಿದ್ನಿ ತಗೋಣ.
ಹಾ ಮತ್ತ ಕಾಲ್ತಿ.
ಯಾವ ಬಕ್ರಾ ಸಿಗಾತಿಲ್ಲ ಅಂತ ಕಾಯತೇನಿ, ಯಾರ ಸಿಕ್ಕ್ರ ಮಕ್ಕಳ. ಅಬಾ ಬಾ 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 ಬಾ, ಭಾರಿ ಕುಂತೈತಿಲ್ಲ ಆಟ. ಕ್ರಿಕೆಟ್ ಆಡಕ್ ಬರ್ತಾರಂತ ನಾ ತಿಳಿದ್ರ ಹುಡುಗರ. ಈ ರಾಜಾ ರಾಣಿ ಆಟ ಆಡತಾರ ಇವ್ರ. ತಡಿ ಕಬ್ಜಾ ಹೊಡಿನ್ ತಡಿ ಅವ್ರಿಗೆ. ಅಯ್ಯ ಐದೈದ್ನೂರು ನೋಟ ಅದಾವಲ್ಲ ಇವ್ರ ಕಡೆ, ಎಲ್ಲಾರ್ ಕಡೆ. ಇವೇನಿವ ಇಟ್ಟಿಟ್ಟು ಅದಾವ. ಯಪ್ಪ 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 ಬಾರೋ ಬಾ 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 ಬಾ.
ರಾಜ ರಾಜ
ಏನು ಇವ್ರದ ಸಾಲಿಗೆ ಹೋಗುದು ಬಿಟ್ಟ ಕ್ರಿಕೆಟ್ ಆಡ್ತಾವ ಅಂದ್ರದ್ದು. ಅಯ್ಯೋ ನನ್ನೊಂದು ಹತ್ತು ರೂಪಾಯಿ ರಾಜ.
ಹತ್ತು ರೂಪಾಯಿ ನೋಡಿಲ್ಲ ಇಲ್ಲಿ.
ಮಕ್ಕಳ ಐತ್ ತಡ್ಲೆ ನಿಮ್ದ. ಹಾ ದೊಡ್ಡ ದೊಡ್ಡ ಆಟ ಆಡ್ತೀರಿ. ಏ
ಅಣ್ಣ ಇಲ್ಲ ಅಣ್ಣ.
ಯಾರ ಓಡಿದ್ರಿ ಮಕ್ಕಳ್ರೆ, ಬಾಯಿಗೆ ಮಾಡಿದ್ರಿ ಹೇರೇ ಬಿಡ್ತೇನೆ ನಿಮ್ಮನ್ನ.
ಅಣ್ಣ
ಕುಂದ್ರಿ ಸುಮ್ಮನ ಕುಂದ್ರಿ.
ಏ ಮಾಡಿಲ್ರಿ
ಹಾಡನ್ ಮಕ್ಕಳ್ರಿ. ಹಾ ಇಲ್ಲಿ ಸಾಲಿ ಕಳ್ಸಿದ್ರ ಮನ್ಯಾಗಿನವ್ರ ಇಲ್ಲಿದ್ದ ರಾಜ ರಾಣಿ ಆಡ್ತೀರಿ. ಏ ನೀ ಏನಾರ ಓಡಿದಿ ತಮ್ಮ ನೀ ನಿನ್ನ ಮತ್ತ ಕುಂದ್ರಲೆ ಅತ್ತ ಕುಂದ್ರಲೆ ಸರ ಕುಂದ್ರ.
ಸರ, ತಪ್ಪಾತ್ರಿ ಸರ.
ನೀವು ಬಾಯ್ ಮುಚ್ಕೊಂಡಿರ್ಬೇಕ.
ಸರ
ನಿನಗ ಅದ ಹೋದ್ ಸತೇನ ನಿನಗ್ ಪಿಟ್ ಮಾಡ್ತಿದ್ನೆ ಒಂದ್ ಕೇಸ್ನ್ಯಾಗ. ಲೀಡರ್ ಅಲ್ಲ ನಿಮ್ಗೆ ಎಲ್ಲಾರ್ಗು.
ಆ ಇಟ್ರಲ್ಲಿ ಬಾಡನ್ ಮಕ್ಕಳ್ರ್ಯಾಗ ಊಟ ಸರ. ನಾಲ್ರಿ ಇವ್ರಿ.
ಹಾ ಮತ್ ಯಾರ ನೀನ ಆಡ್ಸತಿದ್ದಿಲ್ಲೋ, ನೀನ ಕಟ್ಯಾತಿದ್ದಿಲ್ಲೋ ಬಿಲ್ಲಿ?
ಇಲ್ರಿ
ಹಾ ಬಿಲ್ಲಿ ಕಟ್ಯಾಕ ಹಾ ಇದ ಕಲ್ಚಾರ ಮನ್ಯಾಗ.
ಇಲ್ರಿ
ಎಲ್ ಕಲ್ತಿರ್ಲಿ ಅವಕುನ?
ಇಲ್ರಿ
ಹಾ ಎಲ್ ಏ ಓಡಿದ್ರಿ ಗಿಡಿದ್ರಿ ಮಕ್ಕಳ್ರೆ ಬರ್ಲೇ ಇಲ್ಲ ನಿಮಗ.
ಸರ್, ಇಲ್ರಿ ಸರ್.
ನಿಮ್ ಕ್ಲಾಸ್ ತಗೋತೇನೆ ನಿಮಗ ಇವತ್ತ. ಎಲ್ಲಾ ಒಂದ್ ಕಡೆ ಎಟ್ಟೆಟ್ ಅದಾವ ರೊಕ್ಕ.
ಸರ್ ನನ್ನ ಕಡೆ ಎರಡ್ನೂರು ರೂಪಾಯಿ ಎಷ್ಟ ಅದಾವ್ರಿ?
ಮಗನ ಐದ್ನೂರು ನೋಟ್ ಇಟ್ಕೊಂಡು ಎರಡ್ನೂರ್ ಅಂತಿ ನಿನ್ನದ ಮಗಲಾನ ಮುರಿತೇನೆ ನಿಮ್ಮ. ತೊಂಬರ್ರಿ ಇಲ್ಲ ಎಲ್ಲಾರು ರೊಕ್ಕ ತೊಂಬರ್ಲೇ ಇಲ್ಲ, ತೊಂಬರ್ರಿ ಇಲ್ಲ.
ಸರ್ ಐದ್ನೂರು ರೂಪಾಯಿ ಕೊಡ್ರಿ ಸರ್.
ಸರ್ ಐದ್ನೂರು ಸರ್ Sir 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 sir
ಏ ನೀ ಇಟ್ಕೊಳತಿ ಎಲ್ಲೇ ಬಾಡ್ಯಾನ್ಕೆ ಒಯ್ದತ್ತಾಗ ಕಿಶನ ಚೆಕ್ ಮಾಡಿ ತಗೊಂಡ್ ಹೋಕ್ಕೇ ನಿಮ್ಮ.
sir ಐದ್ನೂರು ರೂಪಾಯಿ ಕೊಡ್ರಿ ಸರ್. ರೊಕ್ಕ ರೀ
ಏ ತೊಂಬಲ್ಲೇ ನೀನು ಏನ್ಲೇ ನಿಮ್ಮ ಎಲ್ಲಾರು ಹೆಸರು ಹೇಳ್ರಲ್ಲೇ ಒಬ್ಬೊಬ್ರೆ. ಮಕ್ಕಳ್ರೆ ಸ್ಟೇಷನಿಗೆ ಒಯ್ಬೇಕು, ಇಲ್ಲೇ ಮುಗಿಸ್ತೀರ?
ಏ ಸರ್ ಎಲ್ಲ ಮುಗಿಸ್ತೀರಿ.
ಹಾ ಮತ್ತೆ ಎಲ್ಲಾರ್ದು ಒಬ್ಬೊಬ್ರದು ಹೆಸರು. ಏ ನೀ ಕುಂದಿರ್ತಿ ಇಲ್ಲಿ ಏನ?
ರೊಕ್ಕ
ಹ್ಮ್ ರೊಕ್ಕ ಎದಕ್ಕವ?
ಬ್ಯಾಡ್ರಿ
ಏ ತೊಂಬಲ್ಲಿ ಬಾಡ್ಯಾನ್ಕೆ ಒಯ್ದತ್ತಾಗ ಮತ್ ಇಟ್ಕೊಳತ ನೀವು. ಮತ್ ಯಾರ್ದಾರ ಕಡೆ ಅದಾವನ? ಭಾರಿ ಲೂಟಿ ಆತ್ ನೋಡಪ್ಪ ಇವತ್ತು. ಕಮ್ಮಗ ಮನ್ಯಾಗ ಹೆಂಡತಿ ಮಕ್ಳಿಗೆ ಎದಕ್ಕ?
ಸರ್. ಒಂದ್ ಸ್ವಲ್ಪ ಇಲ್ಲಿ ಹೊರಗೆ ಬರ್ರಿ, ಇಲ್ಲಿ ಬರ್ರಿ ಸರ್. ಇಲ್ಲೇ ಏನಾರು ಮಾಡಿ ಮುಗಿಸ್ಬಿಡ್ರಿ,
ಅಲ್ಲ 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 ಅಲ್ಲ, ಭಾರಿ ಸ್ಮಗ್ಲರ್ಸ್ ಅದಿರ್ ಬಿಡ್ಲೆ ನೀವು, ಇಲ್ಲೇ ಡೀಲ್ ಮುಗ್ಸಾತಿರ ನನಗ?
ಇಲ್ಲೇ ಮುಗಿಸ್ಬಿಡ್ರಿ. ಏನೋ ರೊಕ್ಕ ಬಂದಾವ ನಿಮ್ಗೆ.
ಹಾ ಇಲ್ಲಿ ಬರ್ರಿಲ್ಲ, ಇಲ್ಲಿ ಕುಂದ್ರ ಬರ್ರಿಲ್ಲ. ಇಲ್ಲಿ ಎಲ್ಲಿ ಕಲ್ತಿರ್ಲೆ ಮಕ್ಕಳ್ರೆ ಇವೆಲ್ಲ ಆಟ ಆಡೋದು ಪಟ ಆಡೋದು? ಒಬ್ಬಂಗ ಕೇಳತೇನ,
ನಮ್ಮಪ್ಪ ಮೊಬೈಲ್ನಾಗ ಆಡ್ತಿದ್ದ, ಅದ ನೋಡಿ ಕೊಡ್ತೀರಿ ಸರ್.
ನಿಮ್ಮ ಅಪ್ಪಾರ ಆಡ್ತಿದ್ರ ಮೊಬೈಲ್ನಾಗ ನೋಡ್ ಕಲ್ತಿರಿ? ನಿಮ್ಮ ಅಪ್ಪಾರ ಆಡೋದ್ ನೋಡಿ ಮತ್ ನೀವ್ಲೆ?
ನಾವ್ರಿ ಸರ ಇಲ್ಲಿ ಬಾಡ್ಯಾನ್ ಮಕ್ಕಳು ಒಂದ್ ನಾಲ್ಕ್ ಮಂದಿ ಕುಡ್ಯಾಕ್ ಬರ್ತಿದ್ರಿ, ಅವ್ರ ನೋಡ್ ಕಲ್ಕೊಂಡೆ ನೋಡ್ರಿ ನಾ.
ಅದ್ರ ಒಳಗ ನಾನು ಇದ್ದೆ, ಪುಣ್ಯಕ್ ನನಗ್ ನೋಡಿಲ್ ಕಾಣ್ತೈತ್ ಬಿಡ, ಹೋಗ್ಲಿ. ಅಲ್ಲೇ ಅವ್ರ ಜೊತೆ ನಿಂದೇನ್ ಕೆಲ್ಸ ಅಲ್ಲಿ?
ಸರ ನಿಮ್ಮಂಗ ಇಲ್ಲಿ ಬಾಡ್ಯಾನ್ ಮಗ ಒಬ್ಬ ಬರ್ತಿದ್ದಾರಿ, ರಾಜ ಬಿದ್ರ ಅಷ್ಟು ಕೊಡ್ಬೇಕ, ರಾಣಿ ಬಿದ್ರ ಇಷ್ಟು ಕೊಡ್ಬೇಕಂತಿದ್ದಾರಿ. ಅವ್ನ್ ನೋಡೋ ಕಲ್ತಿ ನೋಡ್ರಿ ಬಾಡ್ಯಾನ್ ಮಗ, ಅವಂಗ ಹಿಡ್ರಿ ಫಸ್ಟ್.
ಆ ಪುಣ್ಯಕ್ ನನ್ನಂಗ ನಾತನ ನಾ ಅಂದಿಲ್ಲ, ಪುಣ್ಯಕ್ ನನಗ್ ನೋಡಿಲ್ ಕಾಣ್ತೈತಿ ಅವ್ನ್ ಕರೆಕ್ಟ್. ಹೋಗ್ಲಿ ಬಿಡತ್ತಾಗ ವಸೂಲಿ ಮಾಡ್ಕೊಂಡು ಹೋಗೋಣ. ಅಲ್ಲೇ ನಿಮ್ಮ ಅಪ್ಪಾರ್ ನೋಡಿದ್ ಕಲ್ತಿರಲ್ಲ ನೀವು? ಅಲ್ಲಿ ನಿಮ್ಮ ಅಪ್ಪಾರ್ಗೆ ಹೇಳ್ಬೇಕಾತ್ ನಾವ್ ಬಂದ್ ಈಗ ಮನಿಗೆ.
ಸರ ಮನಿ ಮಠ ಹಾಕೋಬಿಡ್ರಿ ಸರ.
ಬಾಯ್ ಮುಚ್ಚ್ರಿ ಈಗ, ನಾ ಹೇಳ್ದಂಗ್ ಮಾಡ್ಬೇಕ್ ಮತ್ತ.
ಹಾ ಸರ್.
ಹಾ ಸುಮ್ನ ಕುಂದ್ರಬೇಕೀಗ, ನಾ ಹೇಳ್ದಂಗ್ ಮಾಡ್ಬೇಕ. ಹಾ ಇನ್ನು ಮ್ಯಾಲ್ ಬಂಕ್ ಗಿಂಕ್ ಹೊಡಿಯೋದಿಲ್ಲ. ಹಾ ಸೀದಾ ಸಾಲಿಗೆ ಹೋಗ್ಬೇಕ. ಏನನ್ನತೇನಿ, ನಿಮ್ಮ ಅಪ್ಪಾರ್ಗ್ ಮೊದ್ಲು ಕೈ ತಗೋಬೇಕಪ್ಪ ಬಂದ. ಅವ್ರ ನಿಮಗ್ ಸಾಲಿ ಕಲಿಸೋದ್ ಬಿಟ್ಟ ಇದನ್ನೆಲ್ಲ ಮಾಡಿಸ್ತಾರನ? ಫೋನ್ ಕೊಡ್ತಾರ ನಿನ್ ಕೈಯಾಗ ಅವ್ರ?
ಸರಿ, ಹಂಗ ನೋಡಾಕ ಮೊಬೈಲ್ ಕೊಟ್ಟಿರ್ತಾರ್ರಿ, ತಪ್ಪಿ ಓಪನ್ ಮಾಡ್ತೀನ್ರಿ ಸರಿ. ಅದು
ತಪ್ಪಿ ತಪ್ಪಿ ಅಣ್ಣ ತಿನ್ನೋ ಬದ್ಲಿ ಅದು ತಿಂತೇನ ಮಗನ ಒಯ್ದತ್ತಾಗ ತಪ್ಪಿ ಅಂತ ತಪ್ಪಿ. ಇನ್ನು ಮೇಲೆ ನಾವ ಸುಧಾರಿಸ್ಬೇಕು, ನಿಮ್ಮ ಅವ್ವಾರ್ಗಾತು ನಿಮ್ಮ ಅಪ್ಪಾರ್ಗಾತು ನಾವ ಆಕ್ಷನ್ ತಗೋಬೇಕದ. ಇನ್ನು ಮೇಲೆ ಎಲ್ಲೂ ಕುಂದ್ರಲಂಗ್ ಮಾಡ್ತೇನಿಲ್ಲ ನಿಮ್ ಬಾಳೆ. ಹ್ಮ್ ಕಡೆ ನಾಟಕ ಹಚ್ಚಿರಿ. ಹ್ಮ್ ಮತ್ ರೊಕ್ಕ ಅದಾವ ಏನ್ಲ ನಿಮ್ ಕಡೆ?
ಇಲ್ರಿ ಇಲ್ರಿ
ಮನ್ಯಾಗೇನು ಹತ್ತಿದ್ದು ಏನ್ ಮತ್ ರೊಕ್ಕ ಅವ?
ಇಲ್ರಿ ಇಲ್ರಿ
ಹ್ಮ್ ಮತ್ ಎಲ್ಲಿ ಗೆತ್ಕೊಂಡು ಬಂದಿದ್ರಲ್ಲ?
ಅಲ್ಲಿ ಹೆಡ್ ಮಾಸ್ಟರ್ ಟೇಬಲ್ನಾಗ ಇಟ್ಟಿದ್ದೀರಿ, ಹೊತ್ಕೊಂಡ್ ಬಂದಿದ್ದೀರಿ ಸರ್.
ಎಷ್ಟ್ ಚಂದ ಹೇಳ್ತಿಲ್ಲ ಬಾಡ್ಯಾನಿಕೆ ಕೊಡ್ಲೆ ಒಂದ.
ಸರ ಇಲ್ರಿ ಬಿಡ್ರಿ ಹಾ ರೀ.
ನಾವ್ ಸಣ್ಣ ಹುಡುಗರ್ರಿ ಸರ್.
ಸುಮ್ನ ಕುಂದ್ರಿ, ಕೈ ಕಟ್ಕೊಂಡ್ ತಳಮಕ ಮಾಡ್ರಿ ಎಲ್ಲಾರು.
ನಂದಂತ್ರು ಲೂಟಿ ಆತಿ ಇವತ್ತ. ಒಂದು ಕೆ ಜಿ ಮಟನ್ ಒಯ್ದ್ನಿ ಅಂದ್ರ ನನ್ನ ಹೆಂಡತಿ ಭಾಳ ಖುಷಿ ಅಕ್ಕಾಳ. ಹೋಗ್ಲಿ ಬಿಡಿ, ಅವ್ರಿಗೆ ವಾರ್ನಿಂಗ್ ಕೊಟ್ಟು ಕಳಿಸ್ಬಿಡೋಣ, ಅಷ್ಟು ಮಾಡೋಣ. ಸಣ್ಣ ಹುಡುಗರು ಅದಾವ ಪಾಪ. ಸಾಲಿಗೆ ಹೋಗಿರ್ಲಿ ಒಂದಿಟ, ಒಂದು ದೇಶದ ನಮ್ಮ ದೇಶದ ಒಂದಿಟ್ಟು ಮರ್ಯಾದೆ ಉಳಿಸ್ರಿ. ನಮ್ಮ ಇಂಡಿಯಾ ಸಂಬಂಧ ಏನಾರ ಮಾಡ್ರಲಿ. ಇಂಥವ್ ಮಾಡ್ಕೊಂಡ್ ಕುಂತ್ರಿ ಏನ್ ಮಾಡೋದ? ಆ ಒಂದಿಟ್ಟು ಏನಾರ ಮಾಡ್ರಿ ನಮ್ಮ ಇಂಡಿಯಾ ಸಂಬಂಧ. ಇನ್ನೊಮ್ಮೆ ಮಾಡಾಕ್ ಹೋಗ್ಬೇಡ್ರ. ಸಾಲಿಗ್ ನಟಮ್ ಹೋಗ್ಬೇಕ್ ಎಲ್ಲಾರು.
ಹಾ ಸರ್, ಹಾ ಸರ್, ಹಾ
ಹಾ ಸರ್, ಹಾ ಸರ್.
ನೀ ಮಗನ ಫೋನ್ ಹಿಡಿದಿ ಅಂದ್ರ ನಿನ್ನದ ಮತ್ ನೋಡ್, ಮತ್ತ ಮುಕ್ಳ್ಯಾಗಿನ್ನು ಎಲ್ಬ ಮುರಿತೇನೆ.
ಹ್ಞೂ ಸರಿ ಸರ್.
ಹಾ, ನೀವು ಅವ್ನ್ ನೋಡಿ ಕಲಿ ಹಾಕೋಬೇಡ್ರಿ.
ಹಾ ಸರ್,
ಹಾ ಸರ್.
ಹಾ, ಎಲ್ಲಾರು ಸಾಲಿಗ್ ಹೋಗ್ರಿ. ಇವನ್ ಜೊತೆ ಸೇರಾಕ್ ಹೋಗ್ಬೇಡ್ರಿ. ಅವ್ನ್ ಜೊತೆ ಇವೇನ್ ಬಸ್ ಸ್ಟ್ಯಾಂಡ್ ಕತ್ರಿ ಕುಂದಿರ್ತಾನ ಇವ.
ಹಾ ರೀ ಸರ್.
ಹಾ, ನಿಂದೇನ್ಲೇ ನಿಂದ ಫಸ್ಟ್ ಇಯರ್ ಏನ್ ಸೆಕೆಂಡ್ ಇಯರ್ ನೀ?
ನಾ ರೀ ಒಂದ್ ಫೋರ್ತ್ ಇಯರ್ ಇರ್ಬೋದ್ರಿ.
ಹಾ, ಪೂರ್ತಿ ಯಾ ಪೂರ್ತಿಲಿ ನಿನ್ನ ಮಕ್ಕ ನೋಡ. ನೀ ಯಾವ ಕ್ಲಾಸಿಗೆ ಹೋಗ್ತೀಯ ಅದು ಗೊತ್ತಿಲ್ಲ ನಿನಗೆ. ಏ, ನಿಮ್ಮ ಅಪ್ಪಾರ ಹೆಸರು ಏನ್ಲೇ?
ಏ ನಮ್ಮ ಅಪ್ಪರ ಹೆಸರು ಬಾಬು ರೀ.
ಹೌದ್ರಿ. ನಿಮ್ದ್ರಿ?
ಅಂದ್ರಿ ಜಾಫರ್ ರೀ.
ನೀವು ಜಾಫರ್ ರೀ. ನಿಮ್ದ್ರಿ?
ಎಲ್ಲಿ ಕೈರಿ ಸರ್?
ಸರ ಹೆಸರದಕ್ರಿ?
ನಿಮ್ ಮನಿಗ್ ಬರಾಕ್ಲಿ
ಏ ಸರ್ ತಪ್ಪಾತ್ರಿ ಸರ್, ಅದಾರಿ ಸರ್.
ಒದ್ರಾಡಿದ್ರಿ ಗಿದ್ರಾಡಿದ್ರಿ ಮಕ್ಕಳ್ರೆ ಒಬ್ಬೊಬ್ಬವನು ಮತ್ತ ಅಲ್ಲಿ ಕತ್ರಿಗೆ ಒಯ್ದ ಹೇರ್ತೇನ್ ಮತ್ತ ಸುದ್ದಮ್ಗೆ ಕಾಣ್ಲಂಗ ಹಿಂದ ತಿರುಗ್ ನೋಡ್ಲಂಗ ಓಡ್ಬೇಕ್ ನೋಡೀಗ. ಒಟ್ಟ ನಿಂದ್ರಬಾರ್ದು ಮನಿ ಮಠ. ಒಳ್ಳೆ ತಿರುಗಿ ನೋಡಿದ್ರಿ ಟೇಷನಿಗೆ ಹಾಕೊಂಡ್ ಹೋಕ್ಕೇನ್ ಮಕ್ಕಳ್ರ ನಿಮ್ಗ. ಹಾ, ಓಡ್ರಿ. ಮತ್ತೆ ನಿನ್ ತಿರುಗ್ ನೋಡ್ತೀರಿ, ಓಡ್ಲ. ಹಾ, ಮಕ್ಕಳಂತ್ರು ಓಡುದು. ಇವ್ರಿಗೇನೋ ಒಂದ್ ಟೈಪ್ ಪಾಠ ಕಲಸ್ದಂಗ ಆತ. ಇವ್ರಂತ್ರು ಏನೋ ಮಾಡಂಗಿಲ್ಲ ಬಿಡ. ನಂದು ನೋಡೋನ್ ತಡಿ, ಈಗ ಪದ್ಧತಿ ಲೂಟಿ ಆಗೇತಿ, ಎಷ್ಟ್ ಆಗ್ಯಾವ ನೋಡೋಣ. ಇದೇನ್ ಲೇದ ಮನೋರಂಜನ್ ಬ್ಯಾಂಕ್ ಅಂತ ಇದೇ ಬ್ಯಾಂಕು? ಅಯ್ಯೋ, ಹತ್ತು ರೂಪಾಯಿಗ್ ಸಿಗು ನೋಟ್ಗಳು ತಗೊಂಡ್ಬಂದ್ ಇವ್ರು ಆಡಾತಾರ. ತಗ್ಗೋ ನಾವು ಆಡ ಎಲ್ಲಿ ಪರಿಸ್ಥಿತಿ ಲೇಪ್ಪ. ಮತ್ತು ನನ್ ಹೆಂತ್ ಹೊಡಿತಾಳ ನನಗೆ ಇವತ್ತ. ಇವ್ರು ನೋಡಿದ್ರ ನನಗ ಡಬ್ ಹಾಕಿದ್ರಿಲ್ಲೋ, ನಾ ಅವ್ರಿಗೆ ಡಬ್ ಹಾಕ್ಬೇಕಂದ್ರ ಥೋ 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 ಥೋ. ಇವತ್ತಂತ್ರು ಬಾ ಹೊಡಿತಾಳ ಬಿಡ್ ನನ್ ಹೆಂಡತಿ. ಮನೋರಂಜನ್ ಬ್ಯಾಂಕ್ ಅಂತ. ಅಯ್ಯೋ ಮುಗಿತೋಪ್ಪ ಮತ್ತೆ ನನ್ನ ಕತೆ ಅನ್ನೋದು ಇವತ್ತು.